Hi guys, today ನಾನು ನಿಮಗೆ ಒಂದು ಪ್ಲೇಸನ್ನು ತೋರಿಸ್ಬೇಕು ಅಂತ ಕರ್ಕೊಂಬಂದಿದ್ದೀನಿ. ಇದು ಹಳ್ಳಿ ಹೊಳೆ ಹತ್ರ argodu ಅಂತ ಚಕ್ರ ನದಿ ಹರಿದು ಬರ್ತಾ ಇದೆ. kamalashile ಹರಿದು ಬರ್ತಿರ್ತಕ್ಕಂಥ ನದಿ ಇದು. ತುಂಬ ಸುಂದರವಾಗಿದೆ. ಫುಲ್ ನೋಡಿ ಗೈಸ್, ಫುಲ್ ಕಾನನದ ಮಧ್ಯ ಸೌಮ್ಯವಾಗಿ ಹರಿತಾ ಇರ್ತಕ್ಕಂಥ ಈ ನದಿನ ನೋಡಿ ಆನಂದಿಸಿ ಗೈಸ್. ನೋಡಿ, ಪ್ಲೇಸ್ ತುಂಬ ಚೆನ್ನಾಗಿದೆ. ಕಾನನದ ಮಧ್ಯ ಹರಿತಾ ಇರ್ತಕ್ಕಂಥ ನದಿ. ಆ ಸೌಂಡ್ ನೋಡಿ ಗೈಸ್, ವಾಟರ್. argodu ಅಂತ kamalashile ಹತ್ರ ಇರುವಂಥ ಹಳ್ಳಿ ಹೊಳೆ ಇಲ್ಲಿರ್ತಕ್ಕಂಥ argodu ಚಕ್ರ ನದಿ ಅಲ್ಲಿಂದ ಈ ಕಡೆ ಹರಿಯುತ್ತೆ. ಈ ನದಿಯ ವ್ಯೂಸ್ ನೋಡಿ ಗೈಸ್, ಸೂಪರ್ ಆಗಿದೆ. ಇಲ್ಲಿ ಒಬ್ರು ಕೂತಿದ್ದಾರೆ, ಅವ್ರ ಹತ್ರ ಕೇಳಿ ಇದ್ರ ಬಗ್ಗೆ ನಿಮ್ಮ
So hi guys, how are you guys? We are in a place called Argodu. It comes near Kamalashile temple, near Siddhapura. So you can see the place now. Home and see.
Views super ಆಗಿದೆ. ಫುಲ್ ಅರಣ್ಯದ ಮಧ್ಯ ಹರಿತಾ ಇದೆ ನೋಡಿ ಗೈಸ್.
ಆ ಕಡೆ ಎಲ್ಲ ಕಾಡು ಗೈಸ್, ಪ್ರಾಣಿಗಳಿದೆ ಎಚ್ಚರಿಕೆ.
ಈ ಕಡೆ ಎಲ್ಲ ಕಾಡು ಗೈಸ್ ನೋಡಿ, ಕಾಡು ಪ್ರಾಣಿಗಳು ಇದೆ. ಬಟ್ ನಾವು ರಿಸ್ಕ್ ತಗೊಂಡ್ ಬಂದಿದೀವಿ ಇಲ್ಲಿ, ಯಾಕಂದ್ರೆ
ಯಾಕಂದ್ರೆ ನಾವು ರಿಸ್ಕ್ ಸಿಗ್ದಂಗೆ ಗೈಸ್.
ನಿಮ್ಗೆ ನಾವು ತೋರಿಸ್ಬೇಕು, ನಮ್ಮ ವಿಡಿಯೋನ ತೋರಿಸ್ಬೇಕು. ಆ ವಿಡಿಯೋ ಇಂದ ತುಂಬಾ ನೀವು ಖುಷಿ ಪಡ್ಬೇಕು. ನೀವು ಎಲ್ಲೋ ಇರ್ತೀರಾ, ಈ ವಿಡಿಯೋ ನೋಡಿನಾದ್ರೂ ಸ್ವಲ್ಪ ಮನಸ್ಸಿಗೆ ರಿಲ್ಯಾಕ್ಸೇಷನ್ ಸಿಗ್ಬೇಕು ಗೈಸ್. ಈ ರಿಲ್ಯಾಕ್ಸೇಷನ್ಗೋಸ್ಕರ ನಾವು ಬಂದಿದ್ದೀವಿ ಗೈಸ್. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಡ್ಕೊಂಡದ್ದು ಕಾಲಿನ ಹೆಜ್ಜೆ ಗುರ್ತಿದೆ ನೋಡಿ ಫ್ರೆಂಡ್ಸ್,
ಇಲ್ಲಿ ಗೈಸ್, ಇಲ್ಲಿ ಮತ್ತೆ ಮಾರ್ಕ್ ಮಾಡ್ತೀರಲ್ಲ ನೋಡಿ ಫ್ರೆಂಡ್ಸ್, ಕ್ಲಿಯರ್ ಆಗೈತೆ ನೋಡಿ ಫ್ರೆಂಡ್ಸ್.
ಯಾವ ತರ ಇದೆ ನೋಡಿ. ಈಗ ನೋಡಿ ಪ್ಲೇಸ್ ನೋಡಿ ಎಷ್ಟು ಸುಂದರವಾಗಿದೆ ಅಂತ.
ಮೀನುಗಳು ಇದೆ ನೋಡಿ, ತೋರ್ಸೋದು ಮೀನುಗಳು ಎಷ್ಟೈತೆ ತೋರ್ಸು.
ತುಂಬಾ ಸುಂದರವಾಗಿರ್ತಕ್ಕಂಥ ಪ್ಲೇಸ್ ಗೈಸ್.
ತುಂಬಾ ಮೀನಿದೆ ಗೈಸ್ ಇಲ್ಲಿ.
ಇದನ್ನ ನೋಡಿದ್ರೆ ಒಂದು ಮನಸ್ಸಿಗೆ ಸುಂದರ ಆನಂದ ಆಗುತ್ತೆ ಅಂತ ಅಂದ್ರೆ ಅಷ್ಟೊಂದು ಆನಂದ. ಮನಸ್ಸಲ್ಲಿ ಏನೇ ನೋವುಗಳಿದ್ರು ಈ ಪ್ಲೇಸಿಗೆ ಬಂದಾಗ ನೋವು ಕಮ್ಮಿ ಆಗುತ್ತೆ ಗೈಸ್. ನೋಡಿ, ನಾವು ನಿಮ್ಗೋಸ್ಕರ ಈ ಪ್ಲೇಸ್ ತಂದು ತೋರಿಸ್ತಾ ಇದ್ದೇವೆ.
ನೋಡಿ ಗೈಸ್, ನೋಡಿ ಗೈಸ್, ಸಖತ್ತಾಗಿದೆ ಗೈಸ್. ಲೈಫಲ್ಲಿ ಈ ಥರ ಪ್ಲೇಸ್ಗಳನ್ನು ನೋಡಿಲ್ಲ ಗೈಸ್. ನೋಡಿ ಬರ್ತಾ ಇರ್ತಕ್ಕಂಥ ಪ್ಲೇಸು ಎಷ್ಟು ಕಠಿಣವಾಗಿರ್ತಕ್ಕಂತಹ ದಾರಿ. ಈ ದಾರಿಯಲ್ಲಿ ಇರ್ತಕ್ಕಂಥ ಅಡೆತಡೆಯನ್ನ ದಾಟಿ ಬಂದಿದ್ದೀವಿ ಅಂದ್ರೆ ನಮ್ಗೆ ಧೈರ್ಯವನ್ನ ಮೆಚ್ಚಲೇಬೇಕು ಗಾಯ್ಸ್. ನಮ್ ಧೈರ್ಯ ಈಗ ಗುಂಡಿಗೆ ಬೇಕು ಗಾಯ್ಸ್.
ಗುಂಡಿಗೆ ಇರಬೇಕು,
Not only ಗುಂಡಿಗೆ, ಡಬಲ್ ಗುಂಡಿಗೆ ಬೇಕು ಗಾಯ್ಸ್.
ಡಬಲ್ ಗುಂಡಿಗೆ.
ಹಾಯ್ ಗೈಸ್, ಟುಡೇ ನಾವು ತೋರಿಸ್ತಾ ಇರ್ತಕ್ಕಂಥ ಒಂದು ರಿವರ್ ತುಂಬಾ ಸುಂದರವಾಗಿರ್ತಕ್ಕಂಥ ರಿವರ್. ನಾವು ಈ ಕಾನನದ ಮಧ್ಯದಲ್ಲಿ ನಾವು ಬಂದಿದ್ದೀವಿ. ಅದರ ದಾರಿ ತೋರಿಸ್ತಾ ಇದ್ದೀನಿ ಗಾಯ್ಸ್. ಎಷ್ಟು ಕಠಿಣ ಜಟಿಲವಾದ ಪ್ಲೇಸಿಂದ ನಾವು ಬಂದಿದ್ದೀವಿ ಅಂದ್ರೆ ಓಡಾಡಕ್ಕೂ ತುಂಬಾ ಕಷ್ಟ ಇದೆ. ಕಲ್ಲು ಬಂಡೆಗಳು ನೋಡಿ, ಆದ್ರೂ ಬಂದಿದ್ದೀವಿ. ವ್ಯೂವರ್ಸನ್ನ ಬೇಜಾರು ಮಾಡ್ಕೋಬಾರ್ದು ಅಂತ ಈ ಸುಂದರವಾದ ತಾಣವನ್ನ ನೋಡಿ ನಮ್ಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬಾಯ್. ಪುನಃ ಇನ್ನೊಂದು ವಿಡಿಯೋ ಜೊತೆ ಬರ್ತಾ ಇದ್ದೀನಿ. ಬಾಯ್.